7 ವರ್ಷದ ಹಿಂದೆ ಅಭಿಮನ್ಯು ಮತ್ತೆ ಅರ್ಜುನ ಟೀಮ್ ಹಿಡಿದಂತ ಆನೆ ರೋಗ್ ಅಂತ ಆ ಒಂದು ಟೈಮ್ ನಲ್ಲಿ ಹೆಸರನ್ನ ಇಟ್ಟಿದ್ದು. ಚಿಕ್ಕಮಗಳೂರು ಭಾಗದಲ್ಲಿ ಹಿಡಿದಂತ ಕಾಡಾನೆ ಈಗ ಕಂಪ್ಲೀಟ್ ಆಗಿ ಒಂದು ಪಳಗಿಸಿದ್ದ 7 ವರ್ಷದ ಹಿಂದೆ ಹಿಡಿದಿದ್ದು. ಈಗ ಯಾವ ರೀತಿ ಇದೆ, ಎಷ್ಟು ಹೊಂದ್ಕೊಂಡಿದೆ ಅಂತ ನೋಡ್ಬೇಕು ಅಂದ್ರೆ ಕಂಪ್ಲೀಟ್ ಡೀಟೇಲ್ಸ್ ನೀವು ವಿಡಿಯೋದಲ್ಲಿ ನೋಡ್ಬೋದು. ಸೊ ಬಹಳಷ್ಟು ಜನರು ತುಂಬಾ ಅಂದ್ರೆ ತುಂಬಾನೇ ಆನೆಗಳು ಎಲ್ಲಿದಾವೆ, ಮುಂಚೆ ಹಿಡಿದಂತ ಆನೆಗಳು ಎಲ್ಲಿದಾವೆ ಅಂತ ಕೇಳ್ತಾನೆ ಇರ್ತಾರೆ. ಅದ್ರಲ್ಲಿ ಕೆಲವಿಷ್ಟು ಆನೆಗಳು ಟ್ರ್ಯಾಕಿಂಗ್ ಇರ್ತವೆ, ಕೆಲವಿಷ್ಟು ಆನೆಗಳು ಗೊತ್ತಿರೋದಿಲ್ಲ, ಸಾಕಷ್ಟು ರೀತಿಯಲ್ಲಿ ಲೆಕ್ಕ ತಪ್ಪು ಹೋಗಿರುತ್ತೆ. ಸೊ ಆದ್ರೆ ಮಾಹಿತಿಯನ್ನು ಅವರೆಲ್ಲೂ ಕೂಡ ಬಿಟ್ಕೊಡೋದಿಲ್ಲ. ಒಟ್ಟಿನಲ್ಲಿ ಈ ಒಂದು ಆನೆನ ನೋಡ್ತಿರಬಹುದು, ಈಗ ಸದ್ಯಕ್ಕೆ ಯಾವ ರೀತಿ ಇದೆ ಅಂತ ಕೂಡ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಹಾರಂಗಿ ಕ್ಯಾಂಪ್ ನಲ್ಲಿ ಈ ಒಂದು ಆನೆ ಇದೆ. ಈ ಒಂದು ಆನೆಗೆ ರಾಮ ಅಂತ ಕೂಡ ಹೆಸರು ಇಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿ ಹೊಂದ್ಕೊಂಡಿದೆ. ಚಿಕ್ಕಮಗಳೂರು ಭಾಗದಲ್ಲಿ ಹಿಡಿದಂತ ಆನೆ ಇದೇನೆ. 7 ವರ್ಷದ ಹಿಂದೆ ಅಭಿಮನ್ಯು ಟೀಮ್ ಹಿಡಿದಂತ ಆನೆ ಇದು. ಈಗ ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದಕ್ಕೆ ರಾಮ ಅಂತ ಹೆಸರಿಟ್ಟಿರೋದು. ಹಾರಂಗಿ ಕ್ಯಾಂಪ್ಗೆ ಹೋದಂತ ಟೈಮ್ ನಲ್ಲಿ ನೀವು ನೋಡ್ಬೋದು, ಹಾರಂಗಿ ಡ್ಯಾಮ್ ಇದೆಯಲ್ಲ, ಅಲ್ಲೇ ಒಂದು ಕ್ಯಾಂಪ್ ಅನ್ನು ಕೂಡ ಮಾಡಿದ್ದಾರೆ. ಸೊ ಅಲ್ಲಿ ಈ ಒಂದು ಆನೆಗಳಿದೆ. ಹಾರಂಗಿ ಕ್ಯಾಂಪ್ ನಲ್ಲಿ ತುಂಬಾನೇ ಆನೆಗಳಿದಾವೆ, ಅದರ ಜೊತೆನೆ ಈ ಒಂದು ಆನೆಗಳು ಕೂಡ ಇರೋದು. ಬಹಳಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ. 7 ವರ್ಷದ ಹಿಂದೆ ಅಭಿಮನ್ಯು ಟೀಮ್ ಹಿಡಿದಿತ್ತು. ಲಾರಿ ಹತ್ಸೋಕೆ ಅವಾಗೆಲ್ಲ ಕ್ರೇನ್ ಏನು ಕೂಡ ಇರ್ಲಿಲ್ಲ. ಇವಾಗ ಇವಾಗ ಕ್ರೇನ್ ಬಂದಿರೋದು. ಮುಂಚೆ ಆನೆ ಕೈಯಲ್ಲೇ ನೂಕಿಸಿ ಲಾರಿ ಒಳಗಡೆ ತಳ್ತಾ ಇದ್ರು. ಅದೇ ಫೋಟೋನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸಾಕಾನೆಗಳನ್ನ ತಗೊಂಡೋಗಿ ಅಲ್ಲಿ ಅರವಳಿಕೆ ಮದ್ದನ್ನ ಕೊಟ್ಟು ಆನೆಗಳನ್ನ ಲಾರಿ ಒಳಗಡೆ ನೂಕಿಸಿ ನಂತರದಲ್ಲಿ ನಾಗರಹೊಳೆ ಆಗಿರ್ಬೋದು ಬೇರೆ ಬೇರೆ ಕಡೆ ತಂದು ಆನೆಗಳನ್ನ ಪಳಗಿಸ್ತಾ ಇದ್ರು. ಸೊ ಅದೇ ಒಂದು ಮೆಥಡ್ ಮುಂಚೆ ಫಾಲೋ ಮಾಡ್ತಾ ಇದ್ರು. ಈಗ ಕ್ರೈನ್ ಎಲ್ಲವೂ ಕೂಡ ಬಂದಿದೆ. ಕ್ರೈನ್ ಮೂಲಕ ಅರವಳಿಕೆ ಮದ್ದು ಕೊಟ್ಟ ಬಳಿಕ ಲಾರಿಗೆ ಕ್ರೈನ್ ಮೂಲಕ ಲಿಫ್ಟ್ ಮಾಡಿ ಆ ಇದ್ರೊಳಗಡೆ ಲಾರಿ ಒಳಗಡೆ ಇಡಿಸ್ತಾರೆ. ಸೊ ಆ ರೀತಿಯ ಒಂದು ಪದ್ಧತಿ ಇವಾಗಿದೆ. ತುಂಬಾ ಚೆನ್ನಾಗಿ ಅಭಿಮನ್ಯು ಟೀಮ್ ಕೆಲಸ ಮಾಡುತ್ತೆ. ಇವಾಗಿಂದಲ್ಲ, ಮುಂಚೆಯಿಂದಲೂ ಕೂಡ ಅಷ್ಟೇನೆ. ಅಭಿಮನ್ಯು ಅರ್ಜುನ ಇದ್ರೇನೆ ಅಲ್ಲಿ ಕೆಲಸ ಆಗೋದು, ಕ್ಯಾಪ್ಚರಿಂಗ್ ಅಂತ ನಡೆಯೋದು. ಅಭಿಮನ್ಯು ಮತ್ತೆ ಅರ್ಜುನ ಬಿಟ್ರೆ ಬೇರೆ ಯಾವ ಆನೆಗಳು ಕೂಡ ಅಷ್ಟರ ಮಟ್ಟಿಗೆ ಮುನ್ನುಗ್ಗಲ್ಲ ಅಂತಾನೆ ಹೇಳ್ಬೋದು. ಎಲ್ಲ ಆನೆಗಳು ಮುನ್ನುಗ್ತವೆ, ಆದ್ರೆ ಅರ್ಜುನ ಮತ್ತು ಅಭಿಮನ್ಯು ಅಷ್ಟು ಪರ್ಫೆಕ್ಟ್ ಬೇರೆ ಆನೆಗಳು ಇರೋದಿಲ್ಲ. ಸೊ ಹೀಗಾಗಿ ಅಭಿಮನ್ಯು ಮತ್ತೆ ಅರ್ಜುನನ ಮೇಲೆ ಇದ್ರೆ ಜಾಸ್ತಿ ಕಾನ್ಫಿಡೆನ್ಸ್ ಡಾಕ್ಟರ್ಸ್ ಗಳಿಗೂ ಕೂಡ ಇದಿರುತ್ತಂತೆ. ಅದನ್ನೇ ಡಾಕ್ಟರ್ಸ್ ಕೂಡ ಖಚಿತಪಡಿಸಿದ್ದಾರೆ.
ಅವಾಗೆಲ್ಲ ಮೇಯ್ನ್ ವೆಂಕಟೇಶಣ್ಣ ಇದ್ರೇ ಕರೆಕ್ಟಾಗಿ ಕೆಲಸವೂ ಕೂಡ ನಡೀತಾ ಇದ್ದಿದ್ದು. ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಇಲ್ಲದೆ ಯಾವ ಒಂದು ಕೆಲಸವೂ ಕೂಡ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಅವರ ಒಂದು ಕಾರ್ಯಾಚರಣೆಯಿಂದನೇ ಕಂಪ್ಲೀಟ್ ಯಶಸ್ವಿಯಾಗೋದು. ಅವರನ್ನು ಇಂದಿಗೂ ಕೂಡ ನಾವು ನೆನಪು ಮಾಡ್ಕೊಳ್ಬೇಕು. ಆದರೆ ಈಗಿನ ಒಂದು ಕಾರ್ಯಾಚರಣೆ ಕರೆಕ್ಟಾಗಿ ನಡೀತಿಲ್ಲ. ಕರೆಕ್ಟಾಗಿ ಯಾವುದೇ ರೀತಿಯ ಒಂದು ಪ್ಲ್ಯಾನಿಂಗ್ ಪ್ರಿಪ್ರೇಷನ್ಸ್ ಇರ್ತಾನೆ ಇಲ್ಲ. ಮುಂಚೆ ಚೆನ್ನಾಗಿ ಪ್ಲ್ಯಾನಿಂಗ್ ಪ್ರಿಪ್ರೇಷನ್ ಇರೋದು, ಯಶಸ್ವಿಯಾಗೋದು. ಆದರೆ ಇತ್ತೀಚಿನ ಕಾರ್ಯಾಚರಣೆ ಅಂತೂ ತುಂಬಾ ತುಂಬಾ ಭಾಳಷ್ಟು ರೀತಿಯಲ್ಲಿ ಎಡವುತ್ತಾ ಇದ್ದಾರೆ ಅಂತ ಹೇಳ್ಬೋದು.